Hello everyone, this is Jafar Tech Kannada ಸತ್ಯ ಮಾಹಿತಿಗೆ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು KVG ಬ್ಯಾಂಕಲ್ಲಿ ನಾವು ಮೊಬೈಲ್ ಬ್ಯಾಂಕಿಂಗ್ ಆ್ಯಪ್ ಇಲ್ಲದೆ ಯಾವ ರೀತಿ ನಾವು ಅಕೌಂಟ್ ಸ್ಟೇಟ್ಮೆಂಟ್ನ ಡೌನ್ಲೋಡ್ ಮಾಡೋದು ಅಂತ ಚರ್ಚೆ ಮಾಡೋಣ. ಅಲ್ಲಿ ನಾವು ಮೊಬೈಲ್ ಬ್ಯಾಂಕಿಂಗ್ ಆ್ಯಪ್ ಯಾವುದಾದ್ರೂ ಕಾರಣಕ್ಕಾಗಿ ನಮಗೆ ರಿಜಿಸ್ಟರ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಥವಾ ಆ ಒಂದು ಮೊಬೈಲ್ ಬ್ಯಾಂಕಿಂಗ್ ಆ್ಯಪ್ ಅನ್ನೋದು ಆಕ್ಟಿವೇಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದರೆ ನಾವು ಮೊಬೈಲ್ ಬ್ಯಾಂಕಿಂಗ್ ಇಲ್ಲದೇನೂ ಕೂಡ ನಾವು ಅಲ್ಲಿ ಅಕೌಂಟ್ ಸ್ಟೇಟ್ಮೆಂಟನ್ನು ಡೌನ್ಲೋಡ್ ಮಾಡ್ಬೋದು. PDF ಮಾದರಿಯಲ್ಲಿನೇ ಡೌನ್ಲೋಡ್ ಮಾಡಬಹುದು. ಅದಕ್ಕೆ ಬೇರೆ ಒಂದು ವಿಧಾನ ಇದೆ ಸ್ನೇಹಿತರೆ, ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ವಿಡಿಯೋನ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಆ ವಿಧಾನ ಯಾವುದು ಅಂದರೆ ವಾಟ್ಸಪ್ ಮೂಲಕ. ಸ್ನೇಹಿತರೆ, ಅಲ್ಲಿ ಒಂದು KVG ಬ್ಯಾಂಕ್ನ ಒಂದು ವಾಟ್ಸಪ್ ಬ್ಯಾಂಕಿಂಗ್ ನಂಬರ್ ಇರುತ್ತೆ. ಆ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಆ ಒಂದು ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ, KVG bank WhatsApp ಅಂತ. ಅಲ್ಲಿ ಮೆಸೇಜ್ ಮಾಡಿಬಿಟ್ಟು ಮೊಟ್ಟ ಮೊದಲು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ ಆ ಒಂದು ವಾಟ್ಸಪ್ ಬ್ಯಾಂಕಿಂಗ್. ಜಾಸ್ತಿ ಏನು ಡೀಟೇಲ್ಸ್ ಕೇಳೋದಿಲ್ಲ ಸ್ನೇಹಿತರೆ, ಕೆಲವೊಂದಿಷ್ಟು ಬೇಸಿಕ್ ಡೀಟೇಲ್ಸ್ನ ಹಾಕಿಬಿಟ್ಟು ನೀವು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಆಕ್ಟಿವೇಟ್ ಮಾಡ್ಕೋಬೇಕು ಅಂತಲೂ ಕೂಡ ನಾನು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಆ ವಿಡಿಯೋನ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ವಾಚ್ ಮಾಡಿಬಿಟ್ಟು KVG ಬ್ಯಾಂಕ್ನ ವಾಟ್ಸಪ್ ಬ್ಯಾಂಕಿಂಗ್ ಆಕ್ಟಿವೇಟ್ ಮಾಡ್ಕೊಂಡಿಲ್ಲ ಅಂದರೆ ಆಕ್ಟಿವೇಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಾವು ಅಲ್ಲಿ ಯಾವ ರೀತಿ ನಾವು ಅಕೌಂಟ್ ಸ್ಟೇಟ್ಮೆಂಟ್ನ ಡೌನ್ಲೋಡ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ಮೊದಲು ಹಾಯ್ ಅಂತ ಆ ಒಂದು ಮೆಸೇಜ್ಗೆ ನಂಬರ್ಗೆ ಮೆಸೇಜ್ ಮಾಡ್ತೀನಿ. ನಂತರದಲ್ಲಿ ಇಲ್ಲಿ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇದೆ. ಇಂಗ್ಲೀಷನ್ನು ಸೆಲೆಕ್ಟ್ ಮಾಡಿದ್ದೀನಿ, ಇಂಗ್ಲೀಷ್ ಒಂದೇ ಇದೆ. ನಂತರದಲ್ಲಿ ಈ ರೀತಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಬಂದಿದೆ ಸ್ನೇಹಿತರೆ. ಇಲ್ಲಿ ವ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಏನೇನು ಆಪ್ಷನ್ ಬಂದಿದೆ ಅಂತ ನೋಡೋಣ. ಇಲ್ಲಿ ಅಕೌಂಟ್ ಸರ್ವಿಸಸ್ಸು, ಲೊಕೇಶನ್ ಸರ್ವಿಸ್ ಹಂಗೆಲ್ಲ ಇದೆ. ಇಲ್ಲಿ ಅಕೌಂಟ್ ಸರ್ವಿಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಸೆಂಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಏನು ರಿಪ್ಲೈ ಬರುತ್ತೆ ಅಂತ ನೋಡೋಣ. ಎಂಟರ್ ಲಾಸ್ಟ್, ನಿಮ್ಮ ಅಕೌಂಟಿನ ಲಾಸ್ಟ್ ಕೊನೆಯ ಒಂದು 4 ಅಂಕೆಗಳನ್ನ ಎಂಟರ್ ಮಾಡಿ ಅಂತ ಹೇಳ್ತಾ ಇದೆ. ಎಂಟರ್ ಮಾಡಿಬಿಟ್ಟು ನಾವು ರಿಪ್ಲೈ ಮಾಡಬೇಕಾಗುತ್ತೆ. ಕೊನೆಯ 4 ಅಂಕೆಗಳನ್ನ ಎಂಟರ್ ಮಾಡಿದ್ದೀನಿ. ಮಾಡಿಬಿಟ್ಟು ರಿಪ್ಲೈ ಮಾಡೋಣ. ಮಾಡಿದ ನಂತರದಲ್ಲಿ ಮತ್ತೇನು ರಿಪ್ಲೈ ಬರುತ್ತೆ ಅಂತ ನೋಡೋಣ. ಇಲ್ಲಿ ನೋಡಿ, ಮತ್ತೆ ಆಪ್ಷನ್ಸ್ಗಳನ್ನ ಸೆಲೆಕ್ಟ್ ಮಾಡೋಣ. ಮಾಡಿಬಿಟ್ಟು ಇಲ್ಲಿ ಬ್ಯಾಲೆನ್ಸ್ ಎನ್ಕ್ವೈರಿ, ಮಿನಿ ಸ್ಟೇಟ್ಮೆಂಟ್ ಎಲ್ಲ ಬರ್ತಾ ಇದೆ. ಇಲ್ಲಿ ಮೂರನೇ ನಂಬರ್ ಇದೆ ನೋಡಿ, ಅಕೌಂಟ್ ಸ್ಟೇಟ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಸೆಂಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಯಾವ ರೀತಿ ಅಕೌಂಟ್ ಸ್ಟೇಟ್ಮೆಂಟ್ ಅನ್ನೋದು ರಿಸೀವ್ ಆಗುತ್ತೆ ಅಂತ ನೋಡೋಣ. ಇಲ್ಲಿ ಮತ್ತೆ ಆಪ್ಷನ್ಸ್ ಬಂತು ಸ್ನೇಹಿತರೆ. ಆ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ವ್ಯೂ ಅಂತ ಕ್ಲಿಕ್ ಮಾಡಿಬಿಟ್ಟು ಮತ್ತೊಂದು ಬಾರಿ ಅಕೌಂಟ್ ಸ್ಟೇಟ್ಮೆಂಟ್ ಅಂತ ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಸೆಂಡ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಸೆಂಡ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು PDF ಒಂದು ಬಂದಿದೆ ಸ್ನೇಹಿತರೆ. ಈ ಒಂದು PDFನ ಓಪನ್ ಮಾಡ್ಬೇಕಂದ್ರೆ ಪಾಸ್ವರ್ಡ್ ಇದೆ. ಆ ಪಾಸ್ವರ್ಡ್ ಏನು ಹಾಕಬೇಕು ಅಂದರೆ ನಮ್ಮ ಡೇಟ್ ಆಫ್ ಬರ್ತ್ ಹಾಗೂ ನಮ್ಮ ಅಕೌಂಟ್ ನಂಬರ್ನ ಕೊನೆಯ 4 ಅಂಕೆಗಳನ್ನ ಹಾಕಬೇಕಾಗುತ್ತೆ. ಅಂದರೆ ಡೇಟ್ ಆಫ್ ಬರ್ತ್, ತಿಂಗಳು, ತಾರೀಕು, ತಿಂಗಳು ಮತ್ತು ವರ್ಷ, ಡೇಟು, ಮಂತು, ಇಯರ್ ಮೂರನ್ನು ಸೇರಿಸಿ ಅದರ ಕೊನೆಗೆ ನಾವು ಅಕೌಂಟ್ ನಂಬರ್ನ ಲಾಸ್ಟ್ 4 ನಂಬರ್ನ ಸೇರಿಸಿ ಹಾಕಬೇಕಾಗುತ್ತೆ. ನಾನು ಇಲ್ಲಿ ನೋಡಿ ಓಪನ್ ಮಾಡ್ಕೊಂಡಿದ್ದೀನಿ. ಪಾಸ್ವರ್ಡನ್ನು ಹಾಕಿಬಿಟ್ಟು ನಿಮಗೆ ಪಾಸ್ವರ್ಡ್ನ ಕನ್ಫ್ಯೂಸ್ ಆದರೆ ನಾನು ಹೇಳ್ತೀನಿ ನೋಡಿ ಯಾವ ರೀತಿ ಅಂತ. ಇಲ್ಲಿ ನೋಡಿ, ಪಾಸ್ವರ್ಡ್ನ ಹಾಕ್ಬಿಟ್ಟು ಓಪನ್ ಮಾಡಿದ ತಕ್ಷಣದಲ್ಲಿ ಇಲ್ಲಿ ಅಕೌಂಟ್ ಸ್ಟೇಟ್ಮೆಂಟ್ ಅನ್ನೋದು ಓಪನ್ ಆಗಿದೆ. ಈ ಒಂದು ಅಕೌಂಟ್ ಅನ್ನೋದು ಜಾಸ್ತಿ ಟ್ರಾನ್ಸಾಕ್ಷನ್ ಆಗಿರಲಿಲ್ಲ ಸ್ನೇಹಿತರೆ, ಅದಕ್ಕಾಗಿ ಇಲ್ಲಿ ಜಾಸ್ತಿ ಒಂದು ಇಲ್ಲಿ ಸ್ಟೇಟ್ಮೆಂಟ್ ಇದು ಬಂದಿಲ್ಲ. ಈ ಅಕೌಂಟ್ ಅನ್ನೋದು ಸ್ವಲ್ಪ ಡೆಡ್ ಆಗಿದೆ. ಅದಕ್ಕಾಗಿ ಇಲ್ಲಿ ಈ ರೀತಿ ನೀವು ನಿಮಗೆ 3 ತಿಂಗಳ ಒಂದು ಸ್ಟೇಟ್ಮೆಂಟ್ ಇಲ್ಲಿ ಬರುತ್ತೆ ವಾಟ್ಸಪ್ನಲ್ಲಿ ನೋಡ್ಬೋದು. ಮೇಲ್ಗಡೆ ಡೇಟ್ ಕೂಡ ಬಂದಿದೆ. 3 ತಿಂಗಳಲ್ಲಿ ಇಲ್ಲಿ ಯಾವುದೇ ರೀತಿಯಲ್ಲಿ ಟ್ರಾನ್ಸಾಕ್ಷನ್ ಆಗಿಲ್ಲ, ಅದಕ್ಕಾಗಿ ಈ ಒಂದು ಸ್ಟೇಟ್ಮೆಂಟ್ ತುಂಬಾ ಶಾರ್ಟ್ ಆಗಿ ಬಂದಿದೆ. ನೀವು ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಿದರೆ ತುಂಬಾ ನಿಮ್ಮ ಒಂದು ಟ್ರಾನ್ಸಾಕ್ಷನ್ ಪ್ರಕಾರವಾಗಿ ಅದು ಬರುತ್ತೆ. ಇಲ್ಲಿ ಈ ಒಂದು PDFನ ಪಾಸ್ವರ್ಡ್ ನೀವು ಯಾವ ರೀತಿ ಆ್ಯಡ್ ಮಾಡಬೇಕು ಅಂದರೆ, ನೀವು ನಿಮ್ಮ ಡೇಟ್ ಆಫ್ ಬರ್ತ್ ಉದಾಹರಣೆಗೆ ಒಂದು ಫೆಬ್ರವರಿ 25 ಏನಾದರೂ ಸಮಥಿಂಗ್ ಇಯರ್ ಇಟ್ಕೊಳ್ಳಿ. ಇದ್ದರೆ ಏನು ಮಾಡಬೇಕು, 25 ಫೆಬ್ರವರಿ ಅಂದರೆ 25/02 ನಂತರದಲ್ಲಿ ಇಯರ್ ಒಂದು 1997 ಅಂತ ಇಟ್ಕೊಳ್ಳೋಣ. 25/02/1997 ರೆಗ್ಯುಲರ್ ಆಗಿ ಹಾಕಬೇಕು. 25/02/1997 ಅಂತ ಹಾಕಿದ ನಂತರದಲ್ಲಿ ನಿಮ್ಮ ಕೊನೆಯ 4 ಅಕೌಂಟ್ ನಂಬರ್ನ ಕೊನೆಯ 4 ಅಂಕೆಗಳನ್ನ ಅದರ ಮುಂದೆನೇ ಹಾಕಬೇಕು. ಯಾವುದೇ ರೀತಿಯಲ್ಲಿ ಸ್ಪೇಸ್ ಬಿಡಬಾರ್ದು, ಯಾವುದೇ ರೀತಿಯಲ್ಲಿ ಏನು ನೀವು ನಮ್ಮ ಮಧ್ಯದಲ್ಲಿ ಬೇರೆ ಏನು ಬರಿಬಾರ್ದು. ಕಂಟಿನ್ಯೂಸ್ ಆಗಿ ಹಾಕಿಬಿಟ್ಟು ಇಷ್ಟನ್ನು ಹಾಕಿದ ನಂತರದಲ್ಲಿ ನಿಮ್ಮ ಒಂದು PDF ಅನ್ನೋದಲ್ಲಿ ಓಪನ್ ಆಗುತ್ತೆ. ಈ ರೀತಿ ನಾವು ಅಕೌಂಟ್ ಸ್ಟೇಟ್ಮೆಂಟ್ನ KVG ಬ್ಯಾಂಕ್ನ ಅಕೌಂಟ್ ಸ್ಟೇಟ್ಮೆಂಟ್ನ ವಾಟ್ಸಪ್ ಮೂಲಕ ಪಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.